ಬಾಳಗಂಗಾಧರ ತಿಲಕ್ ಅವರು ಬ್ರಿಟಿಷರ ಆಳ್ವಿಕೆಯ ಸಮಯದಲ್ಲಿ ಜನರಲ್ಲಿ ರಾಷ್ಟ್ರಭಕ್ತಿ, ಸಂಘಟನೆ ಮತ್ತು ಹೋರಾಟದ ಚೈತನ್ಯ ಮೂಡಿಸಲು ಗಣೇಶೋತ್ಸವವನ್ನು ಸಾಮಾಜಿಕ ಹಾಗೂ ರಾಜಕೀಯ ವೇದಿಕೆಯಾಗಿ ಬಳಸಿದರು. ಇದರ ಹಿಂದೆ ಹಲವು ಕಾರಣಗಳಿದ್ದವು. ಹೊಡೆತ ಯಾಕೆ ಗಣಪತಿ ಉತ್ಸವ ಆರಂಭಿಸಿದರು? ಒಂದು. ಸಾಮೂಹಿಕ ಸಂಘಟನೆ. ಆ ಕಾಲದಲ್ಲಿ ಬ್ರಿಟಿಷರು ಸಾರ್ವಜನಿಕ ಸಭೆ, ರಾಜಕೀಯ ಚಟುವಟಿಕೆಗಳಿಗೆ ನಿರ್ಬಂಧ ಹಾಕಿದ್ದರು. ಆದರೆ ಧಾರ್ಮಿಕ ಉತ್ಸವಕ್ಕೆ ನಿಷೇಧ ಇರಲಿಲ್ಲ. ಅದನ್ನು ತಿಲಕ್ ರಾಜಕೀಯ ಜಾಗೃತಿಗೆ ಬಳಸಿದರು. ಎರಡು. ರಾಷ್ಟ್ರಭಕ್ತಿಯ ಹರಿವು. ಜನರು ಎಲ್ಲರೂ ಒಂದೇ ಸ್ಥಳದಲ್ಲಿ ಸೇರುವ ಮೂಲಕ ಬ್ರಿಟಿಷರ ವಿರುದ್ಧ ಹೋರಾಟ, ಸ್ವಾತಂತ್ರ್ಯ ಚಿಂತನೆ ಹಂಚಿಕೊಳ್ಳಲು ಅವಕಾಶ ಸಿಕ್ಕಿತು. ಮೂರು. ಸಾಮಾಜಿಕ ಏಕತೆ. ಜಾತಿ, ವರ್ಗ, ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಒಟ್ಟುಗೂಡಿಸಲು ಗಣೇಶೋತ್ಸವ ಉತ್ತಮ ಮಾರ್ಗವಾಯಿತು. ನಾಲ್ಕು. ಸಂಸ್ಕೃತಿ ಮತ್ತು ಸ್ವರಾಜ್ಯ. ಭಾರತೀಯರ ಧಾರ್ಮಿಕ ಭಕ್ತಿ, ಸಂಸ್ಕೃತಿಯ ಶಕ್ತಿಯನ್ನು ಸ್ವರಾಜ್ಯದ ಹೋರಾಟಕ್ಕೆ ಜೋಡಿಸಲು ಪ್ರಯತ್ನಿಸಿದರು. ಐದು. ಯುವಕರ ಜಾಗೃತಿ. ಉತ್ಸವದ ಸಮಯದಲ್ಲಿ ಕ್ರೀಡೆ, ನಾಟಕ, ಕಾವ್ಯ, ಭಜನೆ, ಭಾಷಣಗಳ ಮೂಲಕ ಯುವಕರಲ್ಲಿ ದೇಶಭಕ್ತಿಯ ಬೆಂಕಿ ಹಚ್ಚಿದರು. ಅಡ್ಡಗೆ ತಿಲಕ್ ಅವರು ಗಣೇಶೋತ್ಸವವನ್ನು ಕೇವಲ ಧಾರ್ಮಿಕ ಹಬ್ಬವಾಗಿ ಅಲ್ಲ, ಸಾಮೂಹಿಕ ಸಂಘಟನೆಯ ರಾಜಕೀಯ ವೇದಿಕೆಯಾಗಿ ರೂಪಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಜನರ ಶಕ್ತಿಯನ್ನು ಸೇರಿಸಿದರು. ಅಥವಾ ಬಾಳಗಂಗಾಧರ ತಿಲಕ್ ಅವರು ಗಣೇಶೋತ್ಸವವನ್ನು ಕೇವಲ ಧಾರ್ಮಿಕ ಹಬ್ಬವಾಗಿಯೇ ಅಲ್ಲದೆ ಜನಜಾಗೃತಿ ಮತ್ತು ಸ್ವಾತಂತ್ರ್ಯ ಹೋರಾಟದ ವೇದಿಕೆಯಾಗಿ ಬಳಸಿದರು. ಅವರ ಆಶಯವು ಭಕ್ತಿಯ ಜೊತೆಗೆ ಶಿಕ್ಷಣ, ರಾಷ್ಟ್ರಭಕ್ತಿ ಮತ್ತು ಸಮಾಜೋದ್ಧಾರವನ್ನು ಬೆಳೆಸುವಂತಿತ್ತು. ಆದರೆ ಇಂದು ಅನೇಕ ಕಡೆಗಳಲ್ಲಿ ಹಬ್ಬಗಳು ಕೇವಲ ಮೋಜು, ಖರ್ಚು ಮತ್ತು ಮೂಢನಂಬಿಕೆಯ ಪ್ರತೀಕವಾಗಿ ಬಿಟ್ಟಿವೆ. ನಾವು ತಿಲಕ್ ಅವರ ನಿಜವಾದ ಸಂದೇಶವನ್ನು ಮರೆಯಬಾರದು. ಭಕ್ತಿ ಸಂಕಲನ, ಶಿಕ್ಷಣ ಸಂಕಲನ, ದೇಶಪ್ರೇಮ, ಈ ಮೂರನ್ನು ಒಟ್ಟಿಗೆ ಹೊಂದಿದಾಗ ಮಾತ್ರ ಸಮಾಜವು ಮುಂದೆ ಸಾಗುತ್ತದೆ. ಕೇವಲ ಭಕ್ತಿಯಲ್ಲಿ ಮುಳುಗಿದರೆ ಸಮಾಜ ಹಿಂದೆ ಬೀಳುತ್ತದೆ. ಕೇವಲ ಶಿಕ್ಷಣವಿದ್ದರೆ ಆತ್ಮೀಯತೆ ಕಡಿಮೆಯಾಗುತ್ತದೆ. ಎರಡೂ ಒಂದಾದಾಗ ದೇಶದ ಅಭಿವೃದ್ಧಿ ಖಚಿತ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ. ಆದ್ದರಿಂದ ಇಂದಿನ ಪಾಠ ಏನೆಂದರೆ, ಭಕ್ತಿಯನ್ನು ದೇಶಪ್ರೇಮ ಮತ್ತು ಶಿಕ್ಷಣಕ್ಕೆ ಸೇತುವೆಯಾಗಿಸಿ ಸಮಾಜೋದ್ಧಾರಕ್ಕೆ ಬಳಸೋಣ. ನೀವು.